ಈ ವರ್ಷದಲ್ಲಿ ಎರಡು ಹೊಸ ಸಂಡಿಗೆ ರೆಸಿಪೀಸ್ಗಳನ್ನ ಟ್ರೈ ಮಾಡಿದ್ದೀನಿ. ರುಚಿ ನೋಡುವಂಥ ಸಮಯ. ಅಮ್ಮೆಲ್ಲ ಕೇಳ್ತಾಯಿದ್ರು, ಎಂತ ಮಾಡಿದೆ ಎಂತ ಮಾಡಿದೆ ಅಂತ ಕೇಳ್ತಾಯಿದ್ರು. ಯಾರಿಗೂ ಹೇಳಲಿಲ್ಲಾಗಿದ್ದೆ, ನಾನು ಸೀಕ್ರೆಟಾಗಿ ಇಟ್ಟಿದ್ದೆ ಎಂತ ಮಾಡಿದೆ ಅಂತ. ಇನ್ನು ಬೇಡಿ, ನಮ್ಮ ಉತ್ತರ ಕನ್ನಡಕ್ಕೆ ಪ್ರಾಬ್ಲಮ್ಸ್ ಅನ್ನೋದು ಯಾವಾಗಲೂ ಕಟ್ಟಿಟ್ಟ ಬುತ್ತಿನೇ. ಯಾಕೆಂತಂದರೆ ಹಾಸ್ಪಿಟ್ಲ್ ಅಂತಂತೆ ಈಗ ಬಂದರ ಅಂತ ಶುರುವಾಗಿದೆ. ಇನ್ನೂ ಒಂದು ಸ್ವಲ್ಪ ದಿನದ ಹಿಂದೆ ಇದು ಅಭಯಾರಣ್ಯ ಅಂತ ಶುರುವಾಗಿತ್ತು. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯಾದಂಥ ಸಂಡಿಗೆ ರೆಸಿಪೀಸ್ಗಳನ್ನ ಮಾಡ್ತಾಯಿದ್ದೀನಿ ನಾನು. ಸೊ ತುಂಬ ಈಸಿಯಾಗಿರುವಂಥದ್ದು, ಹಾಗೆಯೇ ಬೇಗ ಕೂಡ ಮಾಡ್ಕೊಳ್ಬೋದು. ಮತ್ತು ಫೆಬ್ರವರಿ ತಿಂಗಳು ಬಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಅಷ್ಟೇ ಹಪ್ಪಳ, ಸಂಡಿಗೆ ಮತ್ತು ಮಜ್ಜಿಗೆ ಮೆಣಸು ಈ ಥರದನ್ನೆಲ್ಲ ಮಾಡ್ತಾ ಇರ್ತೀವಿ ಮೇ ತಿಂಗಳವರೆಗೂ. ಹಾಗಾಗಿ ಪ್ರತಿ ವರ್ಷ ಕೂಡ ಅಷ್ಟೇ, ಅಂದರೆ ಒಂದೇ ರೀತಿ ಮಾಡ್ತಾ ತಿಂತಾ ಇದ್ದರೆ ಬೇಜಾರು ಬರುತ್ತೆ ನೋಡಿ. ಹಾಗಾಗಿ ಹೊಸ ಹೊಸ ರೀತಿಯ ಅಡುಗೆಗಳನ್ನೆಲ್ಲ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಈ ವರ್ಷದಲ್ಲಿ ಫಸ್ಟಾಗಿ ಸಂಡಿಗೆಯನ್ನು ಮಾಡ್ತಾಯಿದ್ದೀನಿ. ಸೊ ಇನ್ನುವರೆಗೂ ನಮ್ಮಲ್ಲಿ ಈ ರೀತಿಯಾದಂಥ ಸಂಡಿಗೆನ ಮಾಡಿಲ್ಲಾಗಿದ್ವಿ. ಹಾಗಾಗಿ ಈ ವರ್ಷ ಸ್ವಲ್ಪ ಸ್ಪೆಷಲಾಗಿ ಹೊಸ ಹೊಸ ರೀತಿ ಇರಲಿ ಅಂತ ಅಂದ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಹಪ್ಪಳ ಸಂಡಿಗೆ ಮಾಡುವಂಥ ಕಾರ್ಯಕ್ರಮಗಳನ್ನೆಲ್ಲ. ಸೊ ಇವಾಗ ನಾನು ಮಾಡ್ತಾ ಇರೋದು ಅಕ್ಕಿ ಸಂಡಿಗೆ ಫಸ್ಟಲ್ಲಿ. ಅದಕ್ಕೇನೆ ನಾವು ಹಿಟ್ಟನ್ನು ಯಾವ ಪಾತ್ರೆಯಲ್ಲಿ ತಗೊಳ್ತೀವಿ ಅಂದು ಅದರ 3 ಪಟ್ಟು ನೀರನ್ನು ತಗೊಳ್ಬೇಕು. ನಾನು ಫಸ್ಟಲ್ಲೇ ಎರಡು ಪ್ರಮಾಣದಲ್ಲಿ ಹಿಟ್ಟಿನ ಅಳತೆಯ 2 ಪ್ರಮಾಣದಷ್ಟು ನೀರನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ನಾನು ಲಾಸ್ಟಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೊ ನುಣ್ಣಗಾಗಿರುವಂಥ ಅಕ್ಕಿ ಹಿಟ್ಟನ್ನು ತಗೊಂಡ್ರೆ ಆಯಿತು. ಹಾಗೆಯೇ ಅಕ್ಕಿ ಹಿಟ್ಟಿನ 3 ಪಟ್ಟಷ್ಟು ನೀರನ್ನು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದೆರಡು ವಸ್ತುಗಳನ್ನ ಹಾಕ್ಕೊಂಡು ನಾವು ಸಂಡಿಗೆಗಾಗಲಿ ಮತ್ತು ಹಪ್ಪಳಗಳನ್ನೆಲ್ಲ ಸಿಹಿ ಸಂಡಿಗೆ, ಸಿಹಿ ಹಪ್ಪಳ ಅಂತ ಮಾಡ್ತೀವಿ. ಹಾಗೆ ಖಾರ ಸಂಡಿಗೆ ಮತ್ತು ಮಸಾಲ ಸಂಡಿಗೆ ಈ ಥರದ 3 ವೆರೈಟೀಸ್ಗಳಲ್ಲಿ ಮಾಡ್ತೀವಿ. ಸೊ ನಾನಿವತ್ತು ನನಗೆ ಜಾಸ್ತಿ ಇಷ್ಟ ಆಗೋದು ಸಿಹಿ ಸಂಡಿಗೆ ಮಾತ್ರ. ಖಾರ ಸಂಡಿಗೆ ಅಂದರೆ ಊಟ ಮಾಡುವಾಗೆಲ್ಲ ಚೆನ್ನಾಗಿರುತ್ತೆ, ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ಗೆ ನನಗಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ನಾನು ಸಿಹಿ ಸಂಡಿಗೆನೇ ಜಾಸ್ತಿಗೆ ಮಾಡೋದು. ನಮ್ಮಲ್ಲಿ ಸಬ್ಬಕ್ಕಿಯಿಂದಾಗಲಿ ಯಾವುದರಿಂದನಾದ್ರೂ ಅಷ್ಟೇ ಸಿಹಿ ಸಂಡಿಗೆನೇ ಜಾಸ್ತಿಗೆ ಮಾಡ್ತೀವಿ. ಹಾಗಾಗಿ ಅಕ್ಕಿ ಸಂಡಿಗೆಯಿಂದನೂ ಕೂಡ ಅಷ್ಟೇ ಸಿಹಿಯಾಗಿಯೇ ಮಾಡ್ತಾ ಇರೋದು. ಹಾಗೆಯೇ ಉಪ್ಪು ಮತ್ತು ಸಕ್ಕರೆ ಬೇಕಾಗುವಷ್ಟು ನೀರನ್ನು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಹಿಟ್ಟನ್ನು ಹಾಕಿ ಈ ಥರ ತಿರುಗಿಸ್ಕೊಳ್ಬೇಕು.
ಸಂಡಿಗೆಗಾಗಲಿ ಮತ್ತು ಹಪ್ಪಳಕ್ಕಾಗಲಿ ನಮಗೆ ಬೇಕಾದಂಥ ರುಚಿಯನ್ನು ಕೊಟ್ಕೊಳ್ಬೋದು, ನಮಗೆ ಬೇಕಾದಂಥ ವಸ್ತುಗಳನ್ನ ಸೇರಿಸ್ಕೊಳ್ಬೋದು. ಅಂದರೆ ಹಸಿಮೆಣಸಿನ್ಕಾಯಿ ಆಗಲಿ, ಹಾಗೆಯೇ ಜೀರಿಗೆ ಆಗಲಿ, ಆಮೇಲೆ ಇಂಗಾಗಲಿ, ಹೀಗೇ ಬೆಳ್ಳುಳ್ಳಿ, ಈ ಥರದ್ದೆಲ್ಲ ಫ್ಲೇವರ್ಗಳನ್ನ ಕೊಟ್ಕೊಳ್ಬೋದು. ನಮಗೆ ಇಷ್ಟ ಆಗುವಂಥ ರೀತಿಯಲ್ಲೇ ಮಾಡ್ಕೊಳ್ಬೋದು. ಸೊ ನಾವು ಯಾವ ರೀತಿಯಲ್ಲಿ ಮಾಡ್ಕೊಳ್ತೀವೋ ಅದೇ ರೀತಿಯ ರುಚಿ ಸಿಗ್ತಾ ಹೋಗ್ತದೆ. ಹಾಗೆಯೇ ಬೆಳಿಗ್ಗೆ ಒಂದು 9 ಗಂಟೆ ಅಷ್ಟೊತ್ತಿಗೆ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ಬಿಸಿ ಹೋಗಬೇಕಲ್ಲ, ಹಾಗಾಗಿ ನೋಡಿ ಫಸ್ಟಲ್ಲಿ ನಾನು ಅಕ್ಕಿ ಸಂಡಿಗೆಗೆ ಹಿಟ್ಟನ್ನು ಹದ ಮಾಡಿ ಇಟ್ಕೊಂಡು ಈಗ ರಾಗಿ ಸಂಡಿಗೆ ಮಾಡ್ತಾಯಿದ್ದೀನಿ. ಸೊ ರಾಗಿ ಸಂಡಿಗೆಗೆ ನಾವು ಹಿಟ್ಟಿನ ಅಂದರೆ ಗಂಜಿಗೆ ಡೈಲಿ ಕುಡಿಯೋದಕ್ಕೆ ಗಂಜಿಯನ್ನು ಮಾಡ್ಕೊಳ್ತೀವಿ ನೋಡಿ, ಆ ರೀತಿಯೇ ಮಾಡ್ಕೊಳ್ಬೇಕಾಗ್ತದೆ ದಪ್ಪಗೆ. ಹಾಗಾಗಿ ನಾವು ಹಿಟ್ಟಿನ 2 ಪಟ್ಟಷ್ಟು ನೀರನ್ನು ತಗೊಂಡ್ರೆ ಸಾಕು ರಾಗಿ ಸಂಡಿಗೆ ಮಾಡಲಿಕ್ಕೆ. ಸೊ ಇದಕ್ಕೂ ಅಷ್ಟೇ ನೀರಿಗೆ 2 ಪಟ್ಟಷ್ಟು ನೀರನ್ನು ತಗೊಂಡು ಇದಕ್ಕೆ ಉಪ್ಪು ಮತ್ತು ಸಕ್ಕರೆಯನ್ನು ಚೆನ್ನಾಗಿ ಕರಗಿಸಿ ಕುದಿಸ್ಕೊಳ್ಬೇಕು. ಆಮೇಲೆ ನಾವು ಹಿಟ್ಟನ್ನು ಸ್ವಲ್ಪ ಮೊದಲೇ ನೆನೆಸಿಟ್ಕೊಳ್ಬೇಕು ನೀರಲ್ಲಿ ಹಾಕಿ. ಇಲ್ಲಾಂತಂದರೆ ಕುದಿಯೋ ನೀರಿಗೆ ರಾಗಿ ಹಿಟ್ಟನ್ನು ಹಾಕಿದ್ರೆ ಗಂಟು ಗಂಟಾಗಿ ಹೋಗ್ಬಿಡ್ತದೆ. ಹಾಗಾಗಿ ಮೊದಲೇ ಸ್ವಲ್ಪ ಹಿಟ್ಟಿಗೆ ನೀರನ್ನು ಹಾಕಿ ನೆನೆಸಿಟ್ಕೊಂಡು ಆಮೇಲೆ ನೀರು ಕುದ್ದ ತಕ್ಷಣ ಈ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇದು ತುಂಬ ದಪ್ಪ ಆಗಬೇಕು, ಅಂದರೆ ಒಂದು ಪಾಯಸದ ರೀತಿಯಲ್ಲಿ ಆಗಬೇಕು. ಅಥವಾ ನಾವು ಸಬ್ಬಕ್ಕಿ ಸಂಡಿಗೆ ಮಾಡೋದಕ್ಕೆ ಎಷ್ಟು ದಪ್ಪ ಇಟ್ಕೊಳ್ತೀವಿ ನೋಡಿ, ಅಷ್ಟು ದಪ್ಪ ಇಟ್ಟರೆ ಸಾಕಾಗ್ತದೆ. ನಿಮಗೆ ಈಗ ವಿಡಿಯೋದಲ್ಲಿ ನೋಡ್ತಾ ಹೋದಂಗೆ ಗೊತ್ತಾಗುತ್ತೆ ಎಷ್ಟು ದಪ್ಪ ಇರಬೇಕು ಅಂತೆಲ್ಲ. ಮತ್ತು ನಾವು ಸ್ಪೂನ್ ಅಳತೆಯಲ್ಲೆಲ್ಲ ಬಾಳೆ ಎಲೆ ಆಗಲಿ ಮತ್ತು ಒಂದು ಪ್ಲಾಸ್ಟಿಕ್ ಮೇಲೆಲ್ಲ ಸಂಡಿಗೆ ಹಾಕಿದಾಗ ಅದು ಹರಡಿ ಹೋಗಬಾರ್ದು, ಅಲ್ಲೇ ನಿಂತ್ಕೊಂಡು ಗಟ್ಟಿಯಾಗೋ ರೀತಿಯಲ್ಲಿ ಇರಬೇಕು. ಅಷ್ಟು ದಪ್ಪಗೆ ಮಾಡಿಕೊಂಡ್ರೆ ಸಾಕು. ರಾಗಿ ಹಿಟ್ಟನ್ನು ಸ್ವಲ್ಪ ಕಡಿಮೆನೇ ಹಾಕಬೇಕಾಗ್ತದೆ, ತುಂಬ ಹಾಕೋದು ಬೇಡ, ಅಕ್ಕಿ ಹಿಟ್ಟಿನ ಪ್ರಮಾಣದಷ್ಟಲ್ಲ. ಸೊ ಅಡುಗೆ ಮಾಡೋರಿಗೆಲ್ಲ ಒಂದು ರೀತಿಯಲ್ಲಿ ಹೇಳಿದ್ರೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಯಾವ ಪ್ರಮಾಣದಲ್ಲಿ ಮಾಡಬೇಕು ಅಂತ. ಹೊಸದಾಗಿ ಮಾಡೋರಿಗೆ ಮಾತ್ರ ಸ್ವಲ್ಪ ಕಷ್ಟ ಅಂತ ಅನಿಸೋದು. ನೋಡಿ ಈಗ ರೆಡಿಯಾಗಿದೆ ಇದು. ಹಾಗೆಯೇ ನಾನು ಎಲ್ಲನೂ ಕೂಡ ಈಗ ಬಾಳೆ ಮೇಲೆಲ್ಲ ಹಾಕೋದು. ಅಕ್ಕಿ ಸಂಡಿಗೆಯ ಹಿಟ್ಟು ಈ ರೀತಿ ಗಟ್ಟಿಯಾಗಿರಬೇಕು. ಇದನ್ನು ಚೆನ್ನಾಗಿ ನಾದ್ಕೊಂಡು ಆಮೇಲೆ ನಮಗೆ ಬೇಕಾದ ರೀತಿಯಲ್ಲಿ ಸೈಜಲ್ಲಿ ಲಟ್ಟಿಸ್ಕೊಳ್ಬೇಕು. ಇಲ್ಲಾಂತಂದರೆ ಯಾವುದೇ ರೀತಿಯ ಶೇಪಲ್ಲೂ ನಾವು ಬಿಸಿಲಲ್ಲಿ ಒಣಗಿಸ್ಬೋದು. ನಾನು ಈಗ ಚಕ್ಲಿ ಒತ್ತೋದ್ರಲ್ಲಿ ನಮಗೆ ಪ್ಲೇಟ್ಗಳು ಬೇರೆ ಬೇರೆ ಸೈಜಲ್ಲಿ ಸಿಗುತ್ತೆ. ಅಂದರೆ ಸಣ್ಣ ತೂತು, ಕಡ್ಡಿ ಆಗುವಂಥದ್ದು, ಸ್ಲೈಸ್ ಥರ ಆಗುವಂಥದ್ದು, ಈ ಥರದ್ದೆಲ್ಲ ಇರುತ್ತೆ. ಹಾಗೆಯೇ ನಾನು ಸಣ್ಣ ಸಣ್ಣಕ್ಕೆ ಕರೆ ಥರ ಆಗುವಂಥದ್ದು ಇರುತ್ತೆ ನೋಡಿ, ಈ ಥರದ್ದು. ಅದರಲ್ಲಿ ಹಾಕಿ ರೌಂಡ್ ರೌಂಡಾಗಿ ಬಿಟ್ಟಿದ್ದೀನಿ. ಸೊ ತುಂಬ ರುಚಿಯಾಗಿರುತ್ತೆ ಈ ಥರ ಸಂಡಿಗೆ ಮಾಡೋದು. ಹಾಗೆಯೇ ಎಂತ ಹೇಳಿ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸಿಗೆಲ್ಲ ಒಳ್ಳೆಯದಾಗ್ತದೆ, ಮತ್ತು ಮಕ್ಕಳಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಇದರಲ್ಲಿ ನಾವು ಕಲರ್ ಕಲರ್ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಮತ್ತು ವೆಜಿಟೇಬಲ್ಸ್ ಕೂಡ ಹಾಕಿ ಇದಕ್ಕೂ ಮಾಡ್ಕೊಳ್ಬೋದು. ಅಂದರೆ ಕ್ಯಾರೆಟ್ ಆಗಲಿ, ಬೀಟ್ರೂಟ್ ಈ ಥರದನ್ನೆಲ್ಲ ಹಾಕಿದ್ರೂ ಅಷ್ಟೇ ತುಂಬ ಕಲರ್ ಕಲರಾಗಿ ಬರ್ತದೆ ನೋಡಿ. ಈ ಥರ ಹಾಕಿ ಆಮೇಲೆ ಬಾಳೆ ಮೇಲೆ ಒಣಗಿಸಿದ್ರೆ ಆಮೇಲೆ ಅದು ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಚೆನ್ನಾಗಿ ಅರಳ್ಕೊಳ್ತದೆ. ಸೊ ತುಂಬ ಟೇಸ್ಟಾಗಿರುತ್ತೆ. ನಮ್ಮನೇಲೂ ಕೂಡ ಎಲ್ರಿಗೂ ಇಷ್ಟ ಆಗಿದೆ. ಹಾಗಾಗಿ ನೀವು ಕೂಡ ಮನೇಲಿ ಟ್ರೈ ಮಾಡಿದರೆ ಸೂಪರಾಗಿರುತ್ತೆ.
Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಬ್ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ನಿನ್ನೆ ನಾನು ಸಂಡಿಗೆಲ್ಲ ಮಾಡಿದ್ನಲ್ಲ, ಅದು ಕಂಪ್ಲೀಟ್ ಆಗಲಿಲ್ಲ ಇನ್ನು. ಅಂದರೆ 2 ದಿನ ಬಿಸಿಲಲ್ಲಿ ಒಣಗಿಸಿ ಮತ್ತು ಅದನ್ನು ಎಣ್ಣೆದೆಲ್ಲ ಗರ್ದು ನಿಮಗೆ ತೋರಿಸುವಂತ ಅಂದ್ಬಿಟ್ಟು ರಿವ್ಯೂ ಕೊಡೋದಿರುತ್ತೆ ನೋಡಿ, ಅದೆಲ್ಲ ಆಗಲಿಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ಬ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂಷನ್ ಆಗಿ ತೊಗೊಂಡಿದ್ದೀನಿ. ಸೊ ಈಗ ತಿಂಡಿ ಎಲ್ಲ ಆಯಿತು, ಹಾಗೆಯೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಿಮಗೊಂದು ವಿಚಾರ ಹೇಳಬೇಕು ಅಂತಿದ್ದೆ. ನಮ್ಮ ಹೊನ್ನಾವರದಲ್ಲಿ ಸ್ವಲ್ಪ ದಿನ ಆಯಿತು ಈಗ ಸ್ಟ್ರೈಕ್ಗಳಂತೆ, ಸ್ವಲ್ಪ ಗೌರ್ಮೆಂಟ್ ಮತ್ತು ಜನರುಗಳ ಮಧ್ಯೆ ಸ್ವಲ್ಪ ಕಲಹ ನಡೀತಿದೆ. ಯಾಕೆಂತಂದರೆ ಅಲ್ಲಿ ಹೊನ್ನಾವರದಲ್ಲಿ ಬಂದರು ನಿರ್ಮಾಣ ಅಂತ ಗೌರ್ಮೆಂಟ್ನವರು ಹೊಸದಾಗಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತಂದಿದ್ದಾರೆ. ಆಯ್ತು, ಅಲ್ಲಿ ಹೊಸದಾಗಿ ಬಂದರೆಲ್ಲ ನಿರ್ಮಾಣ ಮಾಡಬೇಕು ಅಂತ ಯೋಜನೆಯನ್ನು ತಂದಿದ್ದಾರೆ. ಅದಕ್ಕೇ ಒಂದು ಬಂದರ ಸೈಡಲ್ಲಿರುವಂಥ ಒಂದಿಷ್ಟು ಮನೆಗಳು, ಮೀನುಗಾರರ ಮನೆಗಳೆಲ್ಲ ಹೋಗ್ತದೆ. ಹಾಗೆಯೇ ಏನು ಹೇಳಿ ಅಲ್ಲಿ ಕಡಲಾಮೆಗಳೆಲ್ಲ ಮೊಟ್ಟೆ ಇಡುವಂಥ ಜಾಗ ಅದೆಲ್ಲನೂ ಹಾನಿಯಾಗಿ ಹೋಗ್ತದೆ ಅಂತ ಜನಗಳೆಲ್ಲ ಸ್ವಲ್ಪ ತಕರಾರು ಮಾಡ್ತಾಯಿದ್ದಾರೆ. ಸೊ ಗೌರ್ಮೆಂಟವರು ಆ ಥರ ಎಲ್ಲ ಏನೂ ಆಗೋದಿಲ್ಲ, ಅದಕ್ಕೆಲ್ಲನೂ ನಾವು ಸೇಫ್ಟಿಯನ್ನು ಕೊಡ್ತೀವಿ, ಆ ಥರ ಎಲ್ಲ ಏನೂ ಆಗೋದಿಲ್ಲ, ಮತ್ತು ಮೀನುಗಾರರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗೋ ರೀತಿಯಲ್ಲಿ ನಾವು ನೋಡ್ತೀವಿ ಅಂತ ಗೌರ್ಮೆಂಟ್ ಅವ್ರು ಹೇಳ್ತಾಯಿದ್ದಾರೆ. ಮತ್ತು ಜನರುಗಳು ಹಾಗಾಗಿ ನೀವು ಅಂದರೆ ಗೌರ್ಮೆಂಟವ್ರು ಯಾವಾಗ್ಲೂ ಅಷ್ಟೇ ಡೈರೆಕ್ಟಾಗಿ ಯಾವತ್ತೂ ಕೂಡ ಅವರು ಹೇಳೋದಿಲ್ಲ, ಇಂಡೈರೆಕ್ಟಾಗಿ ಬರ್ತಾರೆ. ಸೊ ಇವಾಗ ಅವರು ಬಂದರ ನಿರ್ಮಾಣ ಆಗಲಿ ಅಂತ ಬಿಡ್ತಾರೆ, ಆಮೇಲೆ ಮತ್ತೆ ಅವರು ಬೇರೆ ರೀತಿಯ ಸ್ಟ್ರಿಕ್ಟಾಗಿ ರೂಲ್ಸನ್ನೆಲ್ಲ ಶುರು ಮಾಡ್ತಾರೆ. ಇನ್ನು ಬೇಡಿ, ನಮ್ಮ ಉತ್ತರ ಕನ್ನಡಕ್ಕೆ ಪ್ರಾಬ್ಲಮ್ಸ್ ಅನ್ನೋದು ಯಾವಾಗಲೂ ಕಟ್ಟಿಟ್ಟ ಬುತ್ತಿನೇ. ಯಾಕೆಂತಂದರೆ ಹಾಸ್ಪಿಟ್ಲ್ ಅಂತಂತೆ ಈಗ ಬಂದರ ಅಂತ ಶುರುವಾಗಿದೆ. ಇನ್ನೂ ಒಂದು ಸ್ವಲ್ಪ ದಿನದ ಹಿಂದೆ ಇದು ಅಭಯಾರಣ್ಯ ಅಂತ ಶುರುವಾಗಿತ್ತು, ಶರಾವತಿ ಸೂಕ್ಷ್ಮ ಅರಣ್ಯ ವಲಯ ಅಂತ ಅಂದ್ಬಿಟ್ಟು. ಅದೆಲ್ಲನೂ ಕೂಡ ನಮ್ಮೂರು ಕೂಡ ಅದರಲ್ಲೇ ಸೇರ್ತದೆ. ಇಲ್ಲೂ ಕೂಡ ಅಷ್ಟೇ, ಮೊದಲು ಅಭಯಾರಣ್ಯ ಆಗಬೇಕು ಆಗಬಾರ್ದು ಅಂತ ಒಂದಿಷ್ಟು ಹೋರಾಟಗಳೆಲ್ಲ ನಡೀತು. ಆಮೇಲೆ ಈಗ ಅದು ಅಭಯಾರಣ್ಯ ಅಂತ ಘೋಷಿಸಲಾಗಿದೆ. ಮತ್ತು ಈಗ ಕೂಡ ಕೆಲವೊಂದು ರೂಲ್ಸ್ಗಳನ್ನೆಲ್ಲ ತರ್ತಾ ಇದ್ದಾರೆ. ಅವ್ರು ಹಂಗೆ ಮಾಡಬಾರ್ದು, ಕಾಡಲ್ಲಿ ಹಿಂಗೆ ಮಾಡಬಾರ್ದು ಅಂತೆಲ್ಲ ಒಂದಿಷ್ಟು ರೂಲ್ಸ್ಗಳನ್ನೆಲ್ಲ ತರ್ತಾರೆ. ಇನ್ನು ಬಂದರಿಗೂ ಕೂಡ ಹಾಗೆ ಆಗ್ಬೋದು ಅನ್ನೋದು ನನ್ನ ಊಹೆ, ಗೊತ್ತಿಲ್ಲ. ಮತ್ತು ನೀವು ಕೂಡ ತುಂಬ ನ್ಯೂಸಲ್ಲೆಲ್ಲ ನೋಡ್ತಾ ಇರ್ಬೋದು, TV9, Suvarna news ಈ ಥರ ಎಲ್ಲ ಅಲ್ಲಿ ಹೊನ್ನಾವರದಲ್ಲಾಗಿರುವಂಥ ಒಂದಿಷ್ಟು ಕಲಹಗಳಾಗಿರ್ಬೋದು. ಮತ್ತು ತುಂಬ ಜನಗಳನ್ನೆಲ್ಲ ಅರೆಸ್ಟ್ ಮಾಡಿ ಕೇಸ್ಗಳನ್ನೆಲ್ಲ ಫೈಲ್ ಮಾಡಿದ್ದಾರೆ. ಸೊ ಇದೊಂಥರ ಬೇಜಾರಾಗುತ್ತೆ, ಆ ಥರ ಎಲ್ಲ ಆಗಬಾರ್ದಿತ್ತಲ್ವ. ಎಷ್ಟೋ ವರ್ಷದಿಂದ ಅಲ್ಲಿ ಮನೆಗಳನ್ನೆಲ್ಲ ಕಟ್ಕೊಂಡು ಜೀವನ ಮಾಡ್ತಾ ಅಂತ ಇರ್ತಾರೆ. ಸೊ ಈಗ ಒಂದು ಹೊಸ ಯೋಜನೆ ಅಂತ ಬಂದಾಗ ಅಲ್ಲಿ ಜಾಗಗಳನ್ನೆಲ್ಲ ಬಿಟ್ಟು ಇನ್ನೊಂದು ಕಡೆಗೆ ಹೋಗೋದು ಅಂತಂದರೆ ಅಲ್ಲಿ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಅದೇ ಗೌರ್ಮೆಂಟ್ ಅವರ ಏನು ಆಫೀಸರ್ಸ್ ಎಲ್ಲ ಇದ್ದಾರೆ ನೋಡಿ, ಅವರು ಕೂಡ ಅದೇ ಜಾಗದಲ್ಲೆಲ್ಲ ಇದ್ದರೆ ಅವರಿಗೆ ಆ ಅನುಭವ ಇರ್ತಿತ್ತು. ಅವರಿಲ್ಲ ನೋಡಿ, ಜನರುಗಳ ಮೇಲೆ ಈಸಿಯಾಗಿ ಅವರು ಈ ಥರ ಎಲ್ಲ ಮಾಡ್ತಾರೆ. ಸೊ ಇದೊಂದು ಬೇಸರದ ಸಂಗತಿನೇ. ಹಾಗೆಯೇ ನನ್ನ ವ್ಯೂವರ್ಸ್ ಕೂಡ ಇದೊಂದು ವಿಚಾರವನ್ನು ತಿಳಿಸುವಂತ ಅಂದ್ಕೊಂಡೆ ನಾನು. ಹಾಗೆಯೇ ನ್ಯೂಸಲ್ಲೆಲ್ಲ ನೋಡ್ತಾ ಇರ್ಬೋದು, ಎಷ್ಟು ಗಲಾಟೆಗಳೆಲ್ಲ ಆಗಿರೋದನ್ನೆಲ್ಲ, ಸ್ಟ್ರೈಕ್ ಅಂತೆ ಅದಂತೆ ಇದಂತೆಲ್ಲ ಮಾಡ್ತಾ ಜನಗಳೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ನೋಡಿ ಫ್ರೆಂಡ್ಸ್, ಇವಾಗ ಮೊನ್ನೆ ಕಾಡಿಗೆಲ್ಲ ದರ್ಕುಡುಗಲ್ಲೆಲ್ಲ ಕರ್ಕೊಂಡು ಹೋಗಿದ್ದೆ ನೋಡಿ, ಅಲ್ಲೆಲ್ಲ ಕಲಿ ಮಾಡಿ ಹೊತ್ಕೊಂಡು ಅಲ್ಲಿ ಬೈಕ್ ಹೋಗೋ ಜಾಗಕ್ಕೆ ತಂದಿಟ್ಟಿದ್ರು. ಮೊನ್ನೆ ಎಲ್ಲ ಸ್ವಲ್ಪ ಮನೆಗೆ ತಗೊಬಂದಿದ್ರು ಬೈಕಲ್ಲಿ, ಇನ್ನೂ ಸ್ವಲ್ಪ ಉಳಿದಿತ್ತ, ಅದನ್ನೆಲ್ಲ ತಗೊಬರ್ತಾ ಇದ್ದಾರೆ. ನಾನು ಇಲ್ಲಿ ಗಾಡಿಯಿಂದ ಕೆಳಗಡೆ ಇಳಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಇಷ್ಟ ಆಯಿತು, ಇನ್ನು ಒಂದು ಸ್ವಲ್ಪ ಇದೆ ದರ್ಕಿನ ಈ ಥರ ಸೀರೆ ಪಾಟಲ್ಲಿ ತುಂಬ್ಕೊ ಬಂದಿರುವಂಥದ್ದು. ಸೊ ಇದೆಲ್ಲ ಆದಮೇಲೆ ಸಿಂಗರಿಗೆಲ್ಲ ಕಚ್ಚಿಕೊಡೋದು. ಇನ್ನು ನಾವಿಲ್ಲೇ ನಿಂತ್ಕೊಂಡಿದ್ದಲ್ಲ ಅಂತ ಒಳಗೊಬ್ಬೆ ಯಾವಾಗಲೂ ಇರ್ತದೆ. ಫ್ರೆಂಡ್ಸ್, ಸಂಡಿಗೆಯನ್ನೆಲ್ಲ ಇವತ್ತು ಕೂಡ ಬಿಸಿಲಲ್ಲಿಟ್ಟಿದ್ದೀನಿ ನೋಡಿ, ಇದು ಹೆಂಗಾಗಿದೆ ಅಂತ ನೋಡಿ. ಹೊಸದಾಗಿ ಏನೋ ಎಕ್ಸ್ಪ್ಲೋರ್ ಮಾಡಿದ್ದು, ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಚೆನ್ನಾಗಿ ಬರ್ತದೆ ಅಂತ ಇದೆ. ಇವಾಗ ಏನು ಇದು ಸಣ್ಣ ಕಡ್ಡಿ ಕಡ್ಡಿ ಥರ ಆಗಿದೆ, ಆಮೇಲೆ ಅದು ಎಣ್ಣೆಯಲ್ಲಿ ಬಿಟ್ಟಾಗೆಲ್ಲ ಏನು ಹೇಳಿ ದೊಡ್ಡದಾಗ್ತದಲ್ಲ, ಊದ್ಕೊಳ್ತದೆ. ಸೊ ನೋಡೋಣ ರಿವ್ಯೂ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಅದು ರಾಗಿ ಸಂಡಿಗೆ ಇವತ್ತೊಂದಿನ ಕೂಡ ಬಿಸಿಲಲ್ಲಿ ಇಡುವ ಅಂತ ಅಂದ್ಕೊಂಡೆ ನಾನು. ನೋಡಿ ಫ್ರೆಂಡ್ಸ್, ಕೊನೆಗೂ ನಾನು ಮಾಡಿರುವಂಥ ಎರಡು ರೀತಿಯಾದಂಥ ಸಂಡಿಗೆ ಒಣಗಿ ರೆಡಿಯಾಗಿದೆ. ಇದು ಅಕ್ಕಿಯಿಂದ ಮಾಡಿರುವಂಥ ಸಂಡಿಗೆ, ಆಮೇಲೆ ಇದು ರಾಗಿಯಿಂದ ಮಾಡಿರುವಂಥ ಸಂಡಿಗೆ. ಈ ವರ್ಷದಲ್ಲಿ ಎರಡು ಹೊಸ ಸಂಡಿಗೆ ರೆಸಿಪೀಸ್ಗಳನ್ನ ಟ್ರೈ ಮಾಡಿದ್ದೀನಿ. ಇನ್ನು ಕೆಲಸಕ್ಕೆ ಹೋಗಬೇಕು, ಅಲ್ಲಿ ಎಂಥದ್ದು ಹೇಳಿ ದರ್ಕಿನ ಗಳ್ಳಿಗಳನ್ನೆಲ್ಲ ಮಾಲಿಗೆ ಹಾಕಲಿಕ್ಕೆ. ಇನ್ನು ಇದಿಷ್ಟನ್ನು ರಿವ್ಯೂ ಕೊಟ್ಬಿಟ್ಟು ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ಅಕ್ಕಿ ಸಂಡಿಗೆನೂ ಅಷ್ಟೇ, ತುಂಬ ಏನು ಹೇಳಿ ಮುಟ್ಟೋ ತನಕನೇ ತುಂಡಾಗಿಬಿಡುತ್ತೆ ನೋಡಿ, ಅಷ್ಟು ಸಾಫ್ಟಾಗಿದೆ. ರಾಗಿ ಸಂಡಿಗೆನೂ ಅಷ್ಟೇ ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಚೆಂದಾಗಿ ಹಪ್ಪಳದ ಥರನೇ ಫಿನಿಶಿಂಗ್ ಇದೆ ಅಂತ ನೋಡಿ. ಬಾಳೆ ಎಲೆಯಿಂದ ಎಷ್ಟು ಚೆನ್ನಾಗಿ ಎದ್ದು ಬಂದಿದೆ ಗೊತ್ತಾ ನೋಡಿ ಫ್ರೆಂಡ್ಸ್. ರಾಗಿ ಸಂಡಿಗೆ ತುಂಬ ಚೆನ್ನಾಗಿದೆ. ಈ ಥರ ಬಾಳೆ ಎಲೆಗಳು ಅಂಟ್ಕೊಂಡಿದ್ರೆ ತೊಂದರೆ ಇಲ್ಲ, ಅದು ಆಮೇಲೆ ಎಣ್ಣೆಯಲ್ಲಿ ಕರೆದ ತಕ್ಷಣ ಬಿಟ್ಟು ಹೋಗ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರ. ಸೊ ಇದನ್ನು ಅಷ್ಟೇ ಕರೆಕ್ಟಾಗಿದೆ. ಇನ್ನು ಎಣ್ಣೆಯಲ್ಲಿ ಕರಿದು ನಾನು ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಸೊ ಇಷ್ಟವಾಗಿದ್ದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ. ತುಂಬ ಈಸಿಯಾಗಿ ಮಾಡ್ಬೋದು. ನಾನು ನೋಡಿ ಒಂದೇ ದಿನದಲ್ಲಿ ಎರಡು ರೆಸಿಪೀಸ್ಗಳನ್ನ ಟ್ರೈ ಮಾಡಿದ್ದೀನಿ. ಹಾಗೆ ನೀವು ಕೂಡ ಮನೆಯಲ್ಲೊಮ್ಮೆ ಟ್ರೈ ಮಾಡ್ಬೋದು. ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ. ನೋಡಿ ಈಗ ರಾಗಿ ಸಂಡಿಗೆಯನ್ನು ಗರಿತಾ ಇದ್ದೇನೆ.
ತೆಂಗಿನೆಣ್ಣೆ ಆಯಿತಾ ನಾವು ಮನೆಯಲ್ಲಿ ಎಣ್ಣೆ ಕಜ್ಜಾಯಗಳನ್ನೆಲ್ಲ ಮಾಡೋದು. ರಾಗಿ ಸಂಡಿಗೆ ಎಲ್ಲ ಎಣ್ಣೆಯಿಂದ ತೆಗೆಯುವಾಗ ಇದು ಸಾಫ್ಟೇ ಇರ್ತದೆ. ತೆಗೆದು ಬಿಸಿ ಆರಿದ ಮೇಲೆ ರೋಸ್ಟ್ ಆಗೋದು. ಈಗ ಅಕ್ಕಿ ಸಂಡಿಗೆ ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಳ್ತದೆ ಅಂತ. ಫ್ರೆಂಡ್ಸ್, ಇವಾಗ ನಾನು ಮಾಡಿರುವಂಥ ಸಂಡಿಗೆಯನ್ನು ರುಚಿ ನೋಡುವಂಥ ಸಮಯ. ಅಮ್ಮೆಲ್ಲ ಕೇಳ್ತಾಯಿದ್ರು, ಎಂತ ಮಾಡಿದೆ ಎಂತ ಮಾಡಿದೆ ಅಂತ ಕೇಳ್ತಾಯಿದ್ರು. ಯಾರಿಗೂ ಹೇಳಲಿಲ್ಲಾಗಿದ್ದೆ ನಾನು, ಸೀಕ್ರೆಟಾಗಿ ಇಟ್ಟಿದ್ದೆ ಎಂತ ಮಾಡಿದೆ ಅಂತ. ಸೊ ಇವಾಗ ಅಮ್ಮನಿಗೆ ಕೊಟ್ಟಿದ್ದೀನಿ ಟೇಸ್ಟ್ ಮಾಡಲಿಕ್ಕೆ. ಅಮ್ಮ ಹೀಗೆ ಪುಡಿ ಮಾಡಿ ತೋರಿಸ್ಬೇಕು ಕೈಲಿ, ಪೂರ್ತಿ ಹಿಂಗೆ ಮಾಡಬೇಕು. ಹಾಂ ನೋಡಿ ಎಷ್ಟು ರೋಸ್ಟ್ ಆಗಿದೆ ಅಂತ. ಇದ್ರೂ ಹಾಗೆ ಮಾಡಬೇಕು, ಹಿಂಗೆ ಪುಡಿ ಮಾಡಿ ತೋರಿಸ್ಬೇಕು ಎಷ್ಟು ಗರಂ ಆಗದೆ ಅಂತ. ನೋಡಿ ಎಷ್ಟು ಗರಂ ಇದೆ ಅಲ್ಲಮ್ಮ. ಈಗ ರುಚಿ ನೋಡಬೇಕು ಹೆಂಗಾಗದೆ ಹೇಳಿ. ಇದೆಂಥದ್ದು ಗೊತ್ತದೆಯಾ?
ರಾಗಿ.
ಕರೆಕ್ಟ್. ಇದೆಲ್ಲದು ಸಕ್ಕರೆ ಹಾಕಿ ಮಾಡೋದು ಸಿಹಿ ಸಂಡಿಗೆ ಅಂತ. ಇದು ಅಕ್ಕಿಯಿಂದ ಮಾಡೋದು, ಇದು ರಾಗಿಯಿಂದ ಮಾಡೋದು.
ಬೆಗೆ ತಗ ನಡಿ.
ಅಮ್ಮನಿಗೆ ಕೆಲಸಕ್ಕೆ ಹೋಗುವ ಅರ್ಜೆಂಟು, ಹಾಗೆಯೇ ಟೇಸ್ಟ್ ಮಾಡ್ತಾ ಇದ್ದಿದ್ದು ನೋಡಿ. ಸೂಪರಾಗಿದೆ. ಸಂಜೆ ಟೈಮಲ್ಲಿ ಒಳ್ಳೆ ಇತ್ತದಲ್ಲಮ್ಮ. ಚಲೋ ಆಗದೆಯಾ? ಚಲೋ ಆಗೋದಿಲ್ವ ಹೇಳಲೇ ಇಲ್ಲ ಅಮ್ಮ. ಇಲ್ಲೇ
ಇದು ನನ್ನ ಮಗಳು ಮಾಡಂದ ಸಂಡಿಗೆ, ನೀವು ಮನೆಯಲ್ಲಿ ಮಾಡಿ ಸೂಪರ್ ಆಗದೆ.
ತಿಂದು ನೋಡಬೇಕು. ಫ್ರೆಂಡ್ಸ್, ನನ್ನ ರಾಕಿ ಈಗ ಟೇಸ್ಟ್ ನೋಡ್ತಾನೆ. ರಾಕಿ ತಿನ್ನ ತಿನ್ನು, ಸೂಪರ್ ಅದೇ ತಿನ್ನು ರಾಕಿ, ತಿನ್ನ ರಾಕಿ, ತಿನ್ನು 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 ತಿನ್ನು, ಕೋಳಿ ಬರ್ತದೆ ತಿನ್ನು.
ಹಾಂ, ಬಿದೋಯ್ತಲ್ಲ. ಕರುಮ್ ಕರುಮ್ ಎಂತದಲ್ಲ ರಾಕಿ. ತಿನ್ನು. ಫ್ರೆಂಡ್ಸ್, ನಿಮಗೆಲ್ಲರಿಗೂ ನಾನು ಮಾಡಿರುವಂಥ ಸಂಡಿಗೆ ರೆಸಿಪೀಸ್ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ. ಹಾಗೆ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಸೊ ಇನ್ನೂ ಇದೇ ರೀತಿ ಸಂಡಿಗೆ ರೆಸಿಪೀಸ್ ಆಗಲಿ, ಕುಕ್ಕಿಂಗ್ ರೆಸಿಪೀಸ್ಗಳ ಯಾವ್ಯಾವ ಕುಕ್ಕಿಂಗ್ಗಳನ್ನ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ, ಅದನ್ನು ಟ್ರೈ ಮಾಡ್ತೀನಿ ನಾನು ಕೂಡ. ಹಾಗೇನೇ ಇವತ್ತಿನ ವೀಡಿಯೋ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದವರು ತುಂಬ ದಿನಗಳಿಂದ ಚಾನಲ್ನ ನೋಡ್ಕೊಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ಇರುವರು, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.